ಹಾಯ್ ಹಲೋ ಸ್ನೇಹಿತರೆ, welcome back to our my channel. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಲೆಯಲ್ಲಿ ತುಂಬಾ ಹೊಟ್ಟಾಗಿದೆ, ಈ ರೀತಿ ಹುಣ್ಣು ಕೂಡ ಆಗ್ತಾ ಇದೆ ಅಂದರೆ ನೀವೇನೆಲ್ಲ ಬಳಕೆ ಮಾಡ್ಬೋದು ಅಂತ ನಿಮಗೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ಹೊಟ್ಟಾದರೆ ತಲೆಯಲ್ಲಿ ಜಾಸ್ತಿ ತುರುಕೆ ಇರುತ್ತೆ. ತುರುಕೆ ಇಟ್ಟಾಗ ನಮ್ಮ ತಲೆಯಲ್ಲಿ ತುಂಬಾ ಜಾಸ್ತಿ ಹೊಟ್ಟು ಕೂಡ ಬರ್ತಾ ಹೋಗುತ್ತೆ. ಆ ರೀತಿ ಇದ್ದಾಗ ನಾವು ಏನೆಲ್ಲ ಮಾಡ್ತೀವಿ ಅಂದರೆ ಕೆಮಿಕಲ್ ಇರುವಂಥ ಶಾಂಪೂಗಳು ತುಂಬಾ ಜಾಸ್ತಿ ಬಳಕೆ ಮಾಡ್ತೀವಿ. ಆ ರೀತಿ ಬಳಕೆ ಮಾಡಿದ್ರೆ ನಾರ್ಮಲಿ ನಮ್ಮ ತಲೆಯಲ್ಲಿ ಹೊಟ್ಟು ಕಡಿಮೆ ಆಗುತ್ತೆ. ಮತ್ತು ನ್ಯಾಚುರಲ್ ಆಗಿ ನಿಮ್ಮ ತಲೆಯಲ್ಲಿ ಪೂರ್ತಿ ಹೊಟ್ಟು ಕಡಿಮೆ ಮಾಡ್ಕೋಬೇಕಂದ್ರೆ ಈ ರೀತಿ ಮನೆ ಮದ್ದು ನೀವು ಯೂಸ್ ಮಾಡ್ಬೋದು. ಅದಕ್ಕೋಸ್ಕರ ಬೇಕಾಗುವಂಥ ಫಸ್ಟ್ ಏನಪ್ಪ ಅಂದರೆ ನಾನೀಗ ಬೈನಿನ ಗಿಡದಲ್ಲಿರುವಂಥ ತಪ್ಪಲ ತೊಗೊಂಡಿದ್ದೀನಿ ನೋಡಿ. ಇವಾಗ ನೋಡಿ ಫ್ರೆಶ್ ಆಗಿರುವಂಥ ತಪ್ಪಲನೇ ತಗೊಳ್ಳಿ. ಮತ್ತು ಏನಾದರೂ ಸ್ವಲ್ಪ ದೂಸ ಏನಾದ್ರು ಕೂತ್ಕೊಂಡ್ರೆ ಸ್ವಲ್ಪ ವಾಶ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಹಾಗಾಗಿ ನಾನು ಇವಾಗ ಬೈನ್ ತಪ್ಪಲ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಬೈನ್ ತಪ್ಪಲ ಜೊತೆಗೆ ಮತ್ತೇನು ಬೇಕಾಗುತ್ತೆ ಅಂದರೆ ಸ್ನೇಹಿತರೆ, ನಾನಿವಾಗ ಲಿಂಬಿಕಾಯಿ ಗಿಡದ ಎಲೆ ಕೂಡ ತಗೋಬೇಕು. ಈ ಎಲೆಯಿಂದ ಕೂಡ ನಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಅದು ಯಾವ ಥರ ಅಂತ ಹೇಳ್ತೀನಿ ನಿಮಗೆ. ಅದ್ರ ಜೊತೆಗೆ ಮತ್ತೆ ಏನು ತಗೋಬೇಕಂದ್ರೆ ಸ್ನೇಹಿತರೆ, ಕರಿಬೇವು ಕೂಡ ತೊಗೊಂಡಿದ್ದೀನಿ. ನಾನು ಸ್ವಲ್ಪ ಒಂದು ಹಿಡಿ ಮುಷ್ಟಿಯಷ್ಟು ಕರಿಬೇವು ತೊಗೊಂಡಿದ್ದೀನಿ. ಇವಾಗ ಇವು ಮೂರು ಕೂಡ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಮೇನ್ ಪಾಯಿಂಟ್ ಏನಪ್ಪ ಅಂದರೆ ಬೇಕಾಗುವಂಥದ್ದು ಅಲೆವೆರಾ. ನೋಡಿ ಸ್ನೇಹಿತರೆ, ಅಲೆವೆರೆಯಿಂದ ನಮ್ಮ ಕೂದಲು ತುಂಬಾ ಸಾಫ್ಟ್ ಆಗುತ್ತೆ. ಹಾಗೆ ನಮ್ಮ ತಲೆಯಲ್ಲಿ ಹೊಟ್ಟು ಕೂಡ ಕಡಿಮೆ ಆಗುತ್ತೆ. ನಮ್ಮ ಕೂದಲು ತುಂಬಾ ಜಾಸ್ತಿ ಬಿರುಸಾಗಿದೆ ಅಂತ ಅಂದ್ಕೊಂಡಾಗ ಅದು ಕೂಡ ತುಂಬಾ ಸಾಫ್ಟಾಗಿ ಮಾಡುತ್ತೆ. ಹಾಗಾದರೆ ಅಲೆವೆರಾ ಖಂಡಿತವಾಗಿ ಬಳಸಲೇಬೇಕು. ಇವಾಗ ಅಲೆವೆರಾ ತೊಗೊಂಡಿದ್ದೀನಿ. ಫಸ್ಟಿಗೆ ಸೈಡಿಗಿರುವಂಥ ಮುಳ್ಳೆಲ್ಲ ಕೂಡ ಈ ರೀತಿ ಚಾಕು ಸಹಾಯದಿಂದ ತೆಗಿತೀನಿ. ಇವಾಗ ಮಧ್ಯದಲ್ಲಿರುವಂಥ ಅಲೆವೆರಾ ಜೆಲ್ ಚೆನ್ನಾಗಿ ಚಾಕು ಸಹಾಯದಿಂದ ತೆಕ್ಕೊಳ್ಳೋಣ. ಈ ರೀತಿ ನೀವು ಜೆಲ್ ಫ್ರೆಶ್ ಆಗಿರುವಂಥದ್ದೇ ಬಳಸ್ತಾ ಬಂದರೆ ಈ ರೀತಿ ನೀವು ವಾರದಲ್ಲಿ 2-3 ಸತಿ ಕೂಡ ಹಚ್ತಾ ಬನ್ನಿ. ನಿಮ್ಮ ಕೂದಲಲ್ಲಿರುವಂಥ ಎಲ್ಲ ಸಮಸ್ಯೆಗಳು ಕಡಿಮೆ ಆಗ್ತಾ ಬರುತ್ತೆ. ನಿಮ್ಮ ಕೂದಲು ಕೂಡ ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ. ನಿಮ್ಮ ತಲೆಯಲ್ಲಿ ಹೊಟ್ಟಿನ ಸಮಸ್ಯೆ ಇರೋದಿಲ್ಲ, ನಿಮ್ಮ ತಲೆಯಲ್ಲಿ ಏನು ಸಮಸ್ಯೆ ಕೂಡ ಆಗೋದಿಲ್ಲ. ಒಂದೊಂದು ಸ್ವಲ್ಪ ಮಕ್ಕಳಿದ್ದರೆ ಮನೆಯಲ್ಲಿ ಮಕ್ಕಳಿಗೂ ಕೂಡ ಈ ರೀತಿ ಹಚ್ಬೋದು. ಅವರಿಗೂ ಕೂಡ ಏನಾಗಿರುತ್ತಲ್ವ ತಲೆಯಲ್ಲಿ, ಅವರಿಗೂ ಕೂಡ ನೀವು ಹಚ್ಬೋದು, ನ್ಯಾಚುರಲ್ ಆಗಿರುತ್ತೆ. ಏನು ಮಾಡ್ತೀರಾ, dandruff ಆಗಿದೆ ಅಂತ ಅಂದ್ಕೊಂಡ್ಮೇಲೆ ನೀವೇನು ಮಾಡ್ತೀರಾ, ಕೆಮಿಕಲ್ ಇರುವಂಥ ಶಾಂಪೂಗಳು ತುಂಬಾ ಬಳಕೆ ಮಾಡಿಬಿಡ್ತೀರ. ಆ ರೀತಿ ಕೆಮಿಕಲ್ ಇರುವಂಥ ಶಾಂಪೂಗಳು ಬಳಕೆ ಮಾಡೋದಕ್ಕಿಂತ ಈ ರೀತಿ ನ್ಯಾಚುರಲ್ ಆಗಿರುವಂಥ ಈ ಪ್ಯಾಕ್ ನೀವು ಬಳಕೆ ಮಾಡ್ತಾ ಬಂದರೆ ನಿಮಗೆ ನ್ಯಾಚುರಲಾಗಿ ನಿಮ್ಮ ಕೂದಲು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಹಾಗೆ ನಿಮ್ಮ ಕೂದಲಿಗೆ ಏನು ಕೂಡ ಡ್ಯಾಮೇಜ್ ಆಗೋದಿಲ್ಲ. ಯಾಕಂದರೆ ಕೆಮಿಕಲ್ ಇರುವಂಥ ಶಾಂಪೂಗಳು ಬಳಸ್ತೀವಲ್ಲ, ಅದರಿಂದ ನಮ್ಮ ಕೂದಲು ವೈಟ್ ಹೇರ್ಸ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ ತಲೆಯಲ್ಲಿ ಹೊಟ್ಟು ನಾರ್ಮಲಿ ಸ್ವಲ್ಪ ಹೊತ್ತು ದಿನಗಳು ಮಾತ್ರ ಕಡಿಮೆ ಆಗುತ್ತೆ, ಆಮೇಲೆ ಮತ್ತೆ ಹೊಟ್ಟು ಹಾಗೆ ಬರ್ತಾನೆ ಇರುತ್ತೆ. ಹಾಗಾಗಿ ಈ ರೀತಿ ನ್ಯಾಚುರಲ್ ಆಗಿರುವಂಥ ಆಯುರ್ವೇದಿಕಲ್ಲಿ ಈ ರೀತಿ ಎಲ್ಲ ಕೂಡ ನಾವು ಉಪಯೋಗವಾಗಿ ಬಳಸ್ತಾ ಬಂದರೆ ನಮಗೆ ಕೂಡ ನ್ಯಾಚುರಲಾಗಿ ನಮ್ಮ ಕೂದಲಿಗೆ ಬುಡದಿಂದ ಸ್ಟ್ರಾಂಗ್ ಆಗುತ್ತೆ. ಹಾಗೆ ನಮಗೆ ಹೊಟ್ಟಿನ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಇವಾಗ ಅಲೋವೆರಾ ಜೆಲ್ ಚೆನ್ನಾಗಿ ಈ ರೀತಿ ಚಾಕು ಸಹಾಯದಿಂದ ತೆಗೆದು ತೊಗೊಂಡಿದ್ದೀನಿ. ಕಡಿಮೆ ಜಾಸ್ತಿ ಕೂಡ ತೊಗೋಬೋದು, ಏನು ಪರವಾಗಿಲ್ಲ. ಇವಾಗ ಅಲೋವೆರಾ ಜೆಲ್ ಕೂಡ ರೆಡಿ ಆಯಿತು. ಅದ್ರ ಜೊತೆಗೆ ಏನು ತಗೊಳ್ತೀನಿ ಸ್ನೇಹಿತರೆ ಅಂದರೆ ಶುಂಠಿ.
ಶುಂಠಿ ಕೂಡ ತುಂಬಾ ಉಪಯುಕ್ತ ಅನ್ಬೋದು. ಶುಂಠಿಯಲ್ಲಿರುವಂಥ ಒಂಥರ ಸ್ಮೆಲ್ ಇರುತ್ತಲ್ವ, ಅದು ಸ್ಮೆಲ್ಲಿಂದ ನಮ್ಮ ತಲೆಯಲ್ಲಿ ಹೊಟ್ಟಾಗಲಿ ಮತ್ತು ಸ್ವಲ್ಪ ಹೇನಿನ ಸಮಸ್ಯೆ ಕೂಡ ಇದ್ದರೆ ಕೂಡ ಅದು ಕಡಿಮೆ ಆಗುತ್ತೆ. ಹಾಗಾಗಿ ಶುಂಠಿಯಲ್ಲಿರುವಂಥ ಸ್ಟ್ರಾಂಗ್ನೆಸ್ ಇರುತ್ತಲ್ಲ, ಅದರಿಂದ ನಮ್ಮ ಕೂದಲಿಗೆ ತುರುಕೆ ಇಡುತ್ತಲ್ಲ, ತುರುಕೆ ಕೂಡ ಕಡಿಮೆ ಆಗುತ್ತೆ. ನಾವು ಒಂದೊಂದು ಸೈಡ್ ತುರಿಸೋದಂತೀವಿ, ಒಂದೊಂದು ಸೈಡ್ ಏನಂತಾರೆ ಗೊತ್ತಿಲ್ಲ, ನಮ್ಮ ಕಡೆ ಮಾತ್ರ ನಾವು ತುರಿಸೋದಂತೀವಿ ತಲೆಯಲ್ಲಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಇವಾಗ ಶುಂಠಿ ಕೂಡ ಈ ರೀತಿ ಚಾಕು ಸೈಜಿಂದ ಕಟ್ ಮಾಡಿ ತಗೊಂಡಾಯಿತು. ಇವಾಗ ಇವೆಲ್ಲ ಕೂಡ ತೊಗೊಂಡಿರುವಂಥದ್ದು ಸ್ನೇಹಿತರೆ. ಇವಾಗ ಏನು ಮಾಡಬೇಕಂದ್ರೆ ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಡಿ. ಒಂದು ಮಿಕ್ಸಿ ಜಾರಲ್ಲಿ ಫಸ್ಟಿಗೆ ನಾನು ನೋಡ್ತಾ ಇರ್ಬೋದು ಬೇವಿನ ತಪ್ಪಲ ಹಾಗೆ ಶುಂಠಿ ಹಾಕಿದ್ದೀನಿ, ಅದ್ರ ಜೊತೆಗೆ ಲಿಂಬೆ ಎಲೆ ಮತ್ತು ಕರಿಬೇವು, ಆಮೇಲೆ ಲಾಸ್ಟಲ್ಲಿ ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಇವೆಲ್ಲ ಕೂಡ ಹಾಕ್ಕೊಂಡ ಮೇಲೆ ನಾವೀಗ ಮಿಕ್ಸಿ ಮಾಡ್ಕೊಂಡು ಬರೋಣ. ಮಿಕ್ಸಿ ಮಾಡುವಾಗ ಕೂಡ ಒಂದು ಟಿಪ್ಸ್ ಏನು ಟ್ರೈ ಮಾಡಬೇಕಂದ್ರೆ ಅದು ಕೂಡ ಹೇಳ್ತೀನಿ ನೋಡಿ. ಇವಾಗ ನಾವು ಮುಚ್ಚಳ ಹಾಗೆ ಮುಚ್ತೀವಿ, ಮುಚ್ಚಿದ್ರೆ ಮುಚ್ಚಳಕ್ಕೆ ಸ್ವಲ್ಪ ಹೋಗಿ ಅಂಟ್ಕೊಳ್ಳುತ್ತೆ. ಆ ರೀತಿ ಏನು ಮಾಡಬೇಡಿ. ಒಂದು ಪೇಪರ್ ನೋಡಿ, ಕಾಗದ ಕ್ಯಾರಿ ಬ್ಯಾಗ್ ಅಂತೀವಲ್ಲ ಅದು ತೊಗೋಬೋದು, ಪ್ಲಾಸ್ಟಿಕ್ ತೊಗೊಂಡು ಈ ರೀತಿ ಮುಚ್ಚಳದ ಮೇಲೆ ಮುಚ್ಕೊಂಡು ಈ ರೀತಿ ನೀವು ರುಬ್ಕೊಂಡು ಬರ್ಬೋದು. ರುಬ್ಬುವಾಗ ಸ್ವಲ್ಪ ನೀರು ಹಾಕಿ ನೀವು ರುಬ್ಕೊಳ್ಳಿ. ಇವಾಗ ಇದು ಪೇಸ್ಟ್ ರೆಡಿ ಆಯಿತು ಸ್ನೇಹಿತರೆ. ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರ್ತಾ ಇರೋದು, ಯಾಕಂದರೆ ಇದರಲ್ಲಿ ಲಿಂಬೆ ಹಣ್ಣಿನ ಎಲೆ ಹಾಕಿರ್ತೀವಿ ಮತ್ತು ನೋಡ್ತಾ ಇರ್ಬೋದು ಅಲೋವೆರಾ ಜೆಲ್ ಹಾಕಿರ್ತೀವಲ್ಲ, ಎಲ್ಲದರಿಂದ ಕೂಡ ನಮಗೆ ಸ್ಮೆಲ್ ಚೆನ್ನಾಗಿ ಬರ್ತಾ ಇರೋದು. ಇವಾಗ ಸ್ನೇಹಿತರೆ ಒಂದು ಬೌಲಲ್ಲಿ ತೆಕ್ಕೊಂಡಿದ್ದೀನಿ. ಇವಾಗ ಇದು ಯಾವ ರೀತಿ ಹಚ್ಚಬೇಕು, ಹಚ್ಚೋಕ್ಕಿಂತ ಮುಂಚೆ ಏನು ಮಾಡಬೇಕಂತ ನಿಮಗೆ ಹೇಳ್ತೀನಿ ಬನ್ನಿ. ಇದರಲ್ಲಿ ನಾವು ಲಿಂಬೆ ಹಣ್ಣಿನ ಎಲೆ, ಬೇವಿನ ಎಲೆ ಮತ್ತು ಕರಿಬೇವು, ಅಲೋವೆರಾ ಜೆಲ್ ಎಲ್ಲ ಹಾಕಿರ್ತೀವಲ್ಲ ಸ್ನೇಹಿತರೆ, ಇದರಿಂದ ಹುಳಿ ಕಹಿ ಎಲ್ಲದರಿಂದ ನಮ್ಮ ತಲೆಯಲ್ಲಿರುವಂಥ ಎಲ್ಲ ಸಮಸ್ಯೆಗಳು ಕಡಿಮೆ ಆಗುತ್ತೆ ಸ್ನೇಹಿತರೆ. ನಾವು ಲಿಂಬೆ ಹಣ್ಣಿನ ರಸ ಎಷ್ಟು ಹುಳಿ ಇರುತ್ತಲ್ವ, ಹಾಗೆ ಅದರ ಎಲೆ ಕೂಡ ತುಂಬಾ ಹುಳಿಯಾಗಿರುತ್ತೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡೋದ್ರಿಂದ ನಮ್ಮ ತಲೆ ಕೂದಲಿಗೆ ಒಂಥರ ರಿಲ್ಯಾಕ್ಸ್ ಸಿಗುತ್ತೆ, ಹಾಗೆ ನಮ್ಮ ತಲೆ ಬುಡದಲ್ಲಿ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿ ಹಚ್ಕೋಬೋದು. ಇವಾಗ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿಕೊಂಡು ಇವಾಗ ನಾವು ತಲೆಗೆ ಅಪ್ಲೈ ಮಾಡೋಣ ಬನ್ನಿ ಸ್ನೇಹಿತರೆ. ಈ ರೀತಿ ನೀವು ಅಪ್ಲೈ ಮಾಡಿಕೊಂಡು ಒಂದು ಹಾಫ್ ಆನ್ ಅವರಷ್ಟು ಬಿಟ್ಕೊಂಡು ನೀವು ನಾರ್ಮಲಿ ಉಗುರು ಬೆಚ್ಚಗಿರುವಂಥ ನೀರಿಂದ ಸ್ನಾನ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವತ್ತಿನ ಈ ಹೇರ್ ಪ್ಯಾಕ್ ನೀವು ಖಂಡಿತವಾಗಿ ಬಳಸಿ ನೋಡಿ, ನಿಮಗೆ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಇವಾಗ ನೋಡ್ತಾ ಇರ್ಬೋದು ಹೊಟ್ಟಿನ ಸಮಸ್ಯೆ ಇದ್ದರೆ ನಾವು ಯಾವ ರೀತಿ ತಲೆಗೆ ಹಚ್ಬೋದಂತ ನಿಮಗೂ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇರೋದು. ನೋಡಿ ಹೊಟ್ಟೆ ಎಷ್ಟು ಜಾಸ್ತಿ ಆಗಿರೋದಂಥದ್ದು. ಈ ರೀತಿ ಹೊಟ್ಟಾದರೆ ನಮ್ಮ ಕೂದಲು ಬೆಳವಣಿಗೆ ಕೂಡ ಕಡಿಮೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಖಂಡಿತವಾಗಿ ನೀವು ಕೇರ್ಲೆಸ್ ಮಾಡಬೇಡಿ ಸ್ನೇಹಿತರೆ. ಈ ಥರ ನ್ಯಾಚುರಲ್ ಆಗಿರುವಂಥ ಹೇರ್ ಪ್ಯಾಕು ಖಂಡಿತವಾಗಿ ಬಳಸಿ ನೋಡಿ. ಇವಾಗ ಜಾಸ್ತಿ ಬುಡದಲ್ಲಿ ಈ ರೀತಿ ನ್ಯಾಚುರಲ್ ಆಗಿರುವಂಥ ಈ ರೆಡಿ ಮಾಡಿರುವಂಥ ಹೇರ್ ಪ್ಯಾಕು ಬುಡದೆಲ್ಲ ಹಚ್ತಾ ಬರಬೇಕು. ಈ ಬೆರಳಿನ ಸಹಾಯದಿಂದ ಹಚ್ತಾ ಬಂದರೆ ನಮಗೆ ತಲೆಗೂ ಕೂಡ ಮಸಾಜ್ ಸಿಗುತ್ತೆ, ಬುಡಕ್ಕೂ ಕೂಡ ಚೆನ್ನಾಗಿ ಮಸಾಜ್ ಸಿಕ್ಕಾಗ ಬುಡದಿಂದ ನಮ್ಮ ಕೂದಲು ಕೂಡ ಸ್ಟ್ರಾಂಗ್ ಆಗುತ್ತೆ, ಹೊಟ್ಟಿನ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ ಸ್ನೇಹಿತರೆ. ಇದರಲ್ಲಿ ಹುಳಿ ಕಹಿ ಎಲ್ಲ ಇರುತ್ತಲ್ಲ, ಅದರಿಂದ ನಮಗೆ ಹೊಟ್ಟಿನ ಸಮಸ್ಯೆ ಪೂರ್ತಿ ಕಡಿಮೆ ಆಗುತ್ತೆ.
ಹಾಗಾಗಿ ನೀವು ಕೂಡ ನ್ಯಾಚುರಲ್ ಆಗಿರುವಂಥ ಈ ಹೇರ್ ಪ್ಯಾಕು ಬಳಸಿ ನೋಡಿ, ನಿಮಗೂ ಕೂಡ ರಿಸಲ್ಟ್ ಸಿಕ್ಕರೆ ನನ್ನ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ ಸ್ನೇಹಿತರೆ. ಇವಾಗ ನೋಡಿ ಎಲ್ಲ ಕಡೆ ಚೆನ್ನಾಗಿ ಹಚ್ತಾ ಇದ್ದೀನಿ, ಸ್ವಲ್ಪ ಕೂಡ ಬಿಡಬೇಡಿ, ಎಲ್ಲ ಕಡೆ ಚೆನ್ನಾಗಿ ಮಸಾಜ್ ಕೊಟ್ಟು ಒಂದು ಹಾಫ್ ಆನ್ ಅವರಷ್ಟು ಬಿಟ್ಕೊಂಡು ನೀವು ನಾರ್ಮಲಿ ಉಗುರು ಬೆಚ್ಚಗಿರುವಂಥ ನೀರಿಂದ ಸ್ನಾನ ಮಾಡಿದ್ರೆ ಸಾಕು. ಜಾಸ್ತಿ ಕೂಡ ನಾವು ಬಿಸಿನೀರಿಂದ ಸ್ನಾನ ಮಾಡಿದ್ರೆ ನಮ್ಮ ಕೂದಲಿಗೆ ಏನಾಗುತ್ತೆ ಅಂದರೆ ಈ ರೀತಿ dandruff ಸಮಸ್ಯೆ ಕೂಡ ಆಗಲಿ, ಕೂದಲು ಉದುರುವಂಥ ಸಮಸ್ಯೆ ಕೂಡ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಸ್ವಲ್ಪ ನಾರ್ಮಲಿ ಉಗುರು ಬೆಚ್ಚಗಿರುವಂಥ ನೀರಿಂದನೇ ಸ್ನಾನ ಮಾಡ್ಕೋಬೇಕು. ಇವಾಗ ನಾನು ಎಲ್ಲ ಕಡೆ ಈ ರೀತಿ ಈ ಪ್ಯಾಕ್ ಹಚ್ತಾ ಇದ್ದೀನಿ. ನ್ಯಾಚುರಲಾಗಿ ಇದರಲ್ಲಿ ಎಲ್ಲ ಕೂಡ ಹಾಕಿರ್ತೀವಿ, ಅದಕ್ಕಾಗಿ ನಮ್ಮ ತಲೆಗೂ ಒಳ್ಳೆಯದು, ನಮ್ಮ ಶರೀರಕ್ಕೂ ಕೂಡ ಒಳ್ಳೆಯದು ಸ್ನೇಹಿತರೆ. ಈ ರೀತಿ ನ್ಯಾಚುರಲ್ ಆಗಿರುವಂಥ ನಾವು ಕೂಡ ಬಳಸ್ತಾ ಇರ್ಬೋದು. ಹಾಗಾಗಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಇವತ್ತೇ ನೋಡಿ ಎಲ್ಲ ಕಡೆ ಚೆನ್ನಾಗಿ ಹಚ್ಕೊಂಡಿದ್ದೀನಿ. ಹಚ್ಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಟು ನೀವು ವಾಶ್ ಮಾಡ್ಕೊಂಡು ಬಿಡಿ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ತೋರಿಸಿರುವಂಥ ಈ ನ್ಯಾಚುರಲ್ ಆಗಿರುವಂಥ ಇವತ್ತಿನ ಈ ಪ್ಯಾಕು ಇಷ್ಟ ಆದರೆ ನನಗೂ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಯಾರಿಗೆಲ್ಲ ಇಷ್ಟ ಇರುತ್ತೆ ಖಂಡಿತವಾಗಿ ಪೂರ್ತಿ ಎಂಡ್ವರೆಗೂ ವಿಡಿಯೋ ನೋಡಿದವರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ. ಹಾಗಿದ್ರೆ ಇವತ್ತಿನ ವಿಡಿಯೋಗೆ ಮುಗಿಸ್ತೀನಿ ವೀಕ್ಷಕರೇ. ಬಾಯ್ ಬಾಯ್.